Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಲೆಂತಿ ಬ್ಲೌಸು, ಇದು ಒಂದು ಹನ್ನೊಂದು ಇಂಚು ಬ್ಲೌಸ್ ಸ್ಲೀವ್ಸ್ ಇದೆ. ಈ ಸ್ಲೀವ್ಸನ್ನು ಯಾವ ರೀತಿ ಪರ್ಫೆಕ್ಟಾಗಿ ಇಲ್ಲಿ ನೋಡಿ ಎಷ್ಟು ಲೆಂತಿ ಆಗಿದೆ ನೋಡಿ, ಕಾಣಿಸ್ತಿದೆಯಾ? ಇಷ್ಟು ಸ್ಲೀವ್ಸನ್ನು ಯಾವುದೇ ನೋಡಿ ಇಲ್ಲಿ ನೋಡ್ಬೋದು, ಯಾವುದೇ ರೀತಿ ಇಲ್ಲಿ ಅಳತೆ ಬ್ಲೌಸಲ್ಲೇ ಆಗಿರ್ಬೋದು, ಯಾವುದೇ ಗುಪ್ಪೆ ಆಗ್ಬೋದು, ಯಾವುದೇ ರಿಂಕಲ್ಸ್ ಆಗ್ಬೋದು, ಏನೂ ಇಲ್ಲ. ಇದೇ ರೀತಿ ನಾವು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಈ ರೀತಿ ಬ್ಲೌಸ್ ಅಳತೆ ಬಂದಾಗ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂತೆ, ಎಲ್ಲೂ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸ್ದಂತೆ ನೀವು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಬನ್ನಿ ಈಗ ಯಾವ ರೀತಿ ಇದು ಮಾಡೋದು ಅಂತ ತೋರಿಸ್ತೀನಿ. ಯಾವುದೇ ನೀವು ಕಟಿಂಗ್ ಬ್ಲೌಸ್ ಕಟಿಂಗ್ ಮಾಡಬೇಕಂದ್ರೆ ನೀವು ಫಸ್ಟು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕು. ಫಸ್ಟ್ ಯಾವುದೇ ಬ್ಲೌಸನ್ನು ಕಟ್ ಮಾಡಬೇಕಾದ್ರೂ ಇದೊಂದು ಬೇಸಿಕ್ ಟಿಪ್ಸ್ ನಿಮಗೆ. ಫಸ್ಟ್ ಬ್ಲೌಸ್ ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ, ನಾಲ್ಕು ಫೋಲ್ಡ್ ಮಾಡಿದೆ, ಕಾಣಿಸ್ತಿದೆಯಾ? ಈಗ ನಾಲ್ಕು ಫೋಲ್ಡ್ ಆಗಿದೆಯಲ್ಲ, ಈಗ ಅಳತೆ ಬ್ಲೌಸಿಂದ ಅಳತೆಯನ್ನು ತಗೊಂಡು ಅದು ಎಷ್ಟೆಷ್ಟಿದೆ, ಡೌನಿಂಗ್ ಎಷ್ಟು ಕೊಡಬೇಕು, ಮತ್ತು ಲೆಂತ್ ಎಷ್ಟು, ವಿಡ್ತ್ ಎಷ್ಟು ಎಲ್ಲನೂ ನೋಡೋಣ. ಈಗ ಈಗ ನೋಡಿ, ಸ್ಲೀವ್ಸ್ ಅಳತೆಯನ್ನು ಯಾವ ರೀತಿ ತೆಗಿಬೇಕು, ಫಸ್ಟು ಸ್ಲೀವ್ಸ್ ಅಳತೆಯನ್ನು ಯಾವ ರೀತಿ ತೆಗಿಬೇಕು ಅಂತ ಫಸ್ಟ್ ತಿಳ್ಕೊಬೇಕು. ವಿಡ್ತನ್ನು ಎಷ್ಟು ಇಟ್ಕೋಬೇಕು, ಇದು ಎಷ್ಟು ಎದೆ ಸುತ್ತಳತೆಯ ಬ್ಲೌಸು ಅನ್ನೋದನ್ನು ಫಸ್ಟು ನೀವು ನೋಡ್ಕೋಬೇಕು. ಫಸ್ಟು ನೋಡಿ, ಫಸ್ಟು ಎಷ್ಟು ಎದೆ ಸುತ್ತಳತೆ ಚೆಸ್ಟ್ ಮೆಜರ್ಮೆಂಟ್ ಅಂತ ನೀವು ತಿಳ್ಕೊಂಡ್ರೆ ನೋಡಿ, ಇಲ್ಲಿಂದ ಇಲ್ಲಿ ಹೊಲಿಗೆ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ನೆಕ್ಸ್ಟು ಬಾಡಿ ಪಾರ್ಟನ್ನು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಕಟಿಂಗ್ ಮಾಡೋದು ಅಳತೆ ಬ್ಲೌಸಿಂದ ಅಳತೆ ತೆಗೆದು ಅಂತೇಳಿ. ನೋಡಿ, ಎಂಟೂವರೆ ಇಂಚು ರೆಡಿ ಇದೆ, ಎಂಟೂವರೆ ಇಂಚು ರೆಡಿ ಇದೆ. ನಾವು ಈಗ ಅಷ್ಟಕ್ಕೆ ಇಲ್ಲಿ ಸ್ಲೀವ್ಸ್ ಅಳತೆ ಎಷ್ಟಿದೆ ಅಂತ ನೀವು ನೋಡ್ಕೊಳ್ಳೋಣ. ನೋಡಿ, ಸ್ಲೀವ್ಸ್ ಅಳತೆನ ಈ ರೀತಿ ವಿಡ್ತನ ಈ ರೀತಿ ತೆಗೆಯುವಂಥದ್ದು. ನೋಡಿ, ಆರೂವರೆ ಇಂಚಿದೆ, ನಮಗೆ ಎಂಟು ಇಂಚು ಬೇಕಾಗತ್ತೆ, ಅಗಲ ಎಂಟು ಇಂಚು ಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ಎಂಟು ಇಂಚಿದೆ, ಸಾಕಾಗತ್ತೆ ಅಷ್ಟಿದೆ. ನೀಟಾಗಿ ಮಡ್ಚ್ಕೋಬೇಕು ಈ ರೀತಿ. ಫಸ್ಟು ನಾಲ್ಕು ಏನು ಲೇಯರ್ ಇದೆಯಲ್ಲ, ನಾಲ್ಕು ಎಳೆನೂ ನೀವು ಕರೆಕ್ಟಾಗಿ ಫೋಲ್ಡಿಂಗನ್ನು ಮಾಡ್ಕೋಬೇಕು. ನಾಲ್ಕು ಎಳೆ ಆದ ನಂತರ ನೋಡಿ, ನಾಲ್ಕು ಫೋಲ್ಡಿಂಗ್ ಆಗಿದೆ. ಈಗ ನಾವು ಲೆಂತು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದೂವರೆ ಇಂಚಷ್ಟು ನಾನು ಫೋಲ್ಡಿಂಗಿಗೆ ಬಿಡ್ತಿದ್ದೀನಿ. ಫೋಲ್ಡಿಂಗ್ ಅಂದರೆ ಮಡಚಿ ಎಮ್ಮಿಂಗ್ ಮಾಡುವಂಥದ್ದು. ನೋಡಿ, ಮಡಚಿ ಎಮ್ಮಿಂಗ್ ಮಾಡೋದಕ್ಕೆ ಬಿಡ್ತಿದ್ದೀನಿ.
ಇನ್ನು ಇಲ್ಲಿಂದ ಈ ರೀತಿ ಇಟ್ಕೋಬೇಕು. ನೀವು ಅಳತೆ ಬ್ಲೌಸಲ್ಲೇ ನೀಟಾಗಿ ನೋಡ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ಅದೆಲ್ಲಿ ಮಾರ್ಕ್ ಬಂದಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ? ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚು ನಮಗೆ ಸ್ಟಿಚಿಂಗ್ ಹೋಗುತ್ತೆ, ಅಷ್ಟನ್ನು ಬಿಟ್ಕೋಬೇಕು. ಈಗ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಳ್ಳೋಣ. ಈ ರೀತಿ ಕಾಣಿಸ್ತಿದೆಯಾ? ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆ ಬಿಟ್ಟಿದ್ವಿ ನೋಡಿ, ಈ ಹಾಫ್ ಇಂಚು ನಮಗೆ ಸ್ಟಿಚಿಂಗ್ ಹೋಗುತ್ತೆ. ಇದನ್ನು ಮಾರ್ಕನ್ನು ಮಾಡ್ಕೋಬೇಕು. ಈಗ ಇದಿಷ್ಟ ಆದ ನಂತರ ನಮಗೆ ಸ್ಲೀವ್ಸ್ ಲೂಸ್ ಬೇಕಾಗತ್ತೆ. ಸಿ ಸ್ಲೀವ್ಸ್ ಲೂಸನ್ನು ಯಾವ ರೀತಿ ನೋಡೋದು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡು ಕಾಣಿಸ್ತಿದೆಯಾ? ಈ ರೀತಿ ಇಟ್ಕೋಬೇಕು. ಸ್ಲೀವ್ಸ್ ರೌಂಡು ನಮಗೆ ಸ್ಲೀವ್ಸ್ ಲೂಸ್ ಎಷ್ಟು ಬೇಕು ಅಂತ ನೋಡೋದಕ್ಕೆ ಇಲ್ಲಿ ಈ ರೀತಿ ಇಟ್ಕೊಂಡು ಇಲ್ಲಿ ಎಷ್ಟಿದೆ ನೋಡ್ಕೋಬೇಕು. ಇಲ್ಲಿ ನೋಡಿ, ಐದೂವರೆ ಇಂಚಿದೆ. ಸ್ಲೀವ್ಸ್ ಲೂಸ್ ಬಂದು ಐದೂವರೆ ಇಂಚಿದೆ. ಐದೂವರೆ ಇಂಚಿಗೆ ಇಲ್ಲಿ ಇಟ್ಕೋಬೇಕು. ನೋಡಿ, ಇಲ್ಲಿ ಐದೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು. ಐದೂವರೆ ಇಂಚು ಮಾರ್ಕ್ ಮಾಡ್ಕೊಂಡ್ರಿ ಅಲ್ವಾ? ಮತ್ತು ಇಲ್ಲಿ ಡೌನಿಂಗು ನಮಗೆ ಇದು ಎಷ್ಟು ಇಂಚ್ ಬರ್ತಿದೆ? ಹನ್ನೊಂದು ಇಂಚಿದೆ. ನಾವು ಮೂರುವರೆ ಇಂಚನ್ನು ಹನ್ನೊಂದು ಮೇಲ್ ಮಾಡಿದ್ರೆ ನಾಲ್ಕು ಇಂಚು ಮೇಲ್ ತಗೋಬೇಕು. ನಾವು ಮೂರುವರೆ ಇಂಚನ್ನು ಇಲ್ಲಿಂದ ಇಲ್ಲಿಂದ ಈ ಗೆರೆಯಿಂದಲ್ಲ, ಈ ಗೆರೆಯಿಂದ ಇಲ್ಲಿಗೆ ನಮಗೆ ಕಟಿಂಗ್ ಬರುತ್ತೆ, ಸ್ಟಿಚಿಂಗ್ ಇಲ್ಲಿ ಹೋಗುತ್ತೆ. ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರುವಂಥದ್ದು. ಈಗ ಇದಿಷ್ಟ ಆದ ನಂತರ ಇಲ್ಲಿ ಎರಡು ಇಂಚು ನಾವು ಮಾರ್ಜಿನಾಗೆ ಬಿಡಬೇಕು. ಮಾರ್ಜಿನು ಬಿಟ್ಟು ನೋಡಿ, ಇಲ್ಲಿಂದ ಇಲ್ಲಿ ಇಲ್ಲೊಂದು ಇಂಚುವರೆಗೂ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಇಲ್ಲಿ ಏಳು ಇಂಚ್ ಬರುತ್ತೆ ನೋಡಿ, ಇಲ್ಲಿ ಏಳು ಇಂಚ್ಗೆ ಒಂದು ಈ ರೀತಿ ಮಾರ್ಕನ್ನು ಈ ರೀ ಮಾರ್ ಮಾರ್ಕನ್ನು ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ಇದರಿಂದ ಎರಡು, ಇದೆಷ್ಟಿದೆ ಏಳಿದೆ, ಮೂರುವರೆ ಇಂಚ್ಗೆ ಒಂದು ಮಾರ್ಕು ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೋಡಿ ಹಾಫ್ ಇಂಚ್ ಕಾಣಿಸ್ತಿದೆಯಾ? ಈ ಹಾಫ್ ಇಂಚನ್ನು ಮೇಲ್ಗಡೆಗೆ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ರೀತಿ ಕರ್ವ್ ಸ್ಕೇಲಿಂದ ಯಾವ ರೀತಿ ಉಪಯೋಗಿಸೋದು ಅಂತ ಈ ರೀತಿ ನೀಟಾಗಿ ಹಾಕ್ಕೊಂಡು ನೋಡಿ.
ಇಲ್ಲಿಂದ ಹಾಕೋದ್ರಿ ಎಲ್ಲ ಇಲ್ಲಿಂದ ಈ ರೀತಿ ಹಾಕ್ಕೊಳ್ಳೋದು. ನೋಡಿ, ಇಲ್ಲಿಂದ ಈ ರೀತಿ ಬರುತ್ತೆ. ಈಗ ಕಟ್ಟಿಂಗನ್ನು ಮಾಡೋಣ. ಇಲ್ಲಿ ಮತ್ತು ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಇಲ್ಲಿಂದ ಇಲ್ಲಿಗೆ ಹಾಕಬೇಕು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆ ಹಾಕಬೇಕು. ಮತ್ತು ಇಲ್ಲಿ ನಮಗೆ ಈಗ ಕರೆಕ್ಟಾಗಿ ಅಳತೆ ಬಂದಿದೆಯೇ ಹೇಗೆ ಅಂತ ನೋಡೋದು ಹೇಗೆ ಅಂದರೆ, ನೋಡಿ ಇಲ್ಲಿ ಇಲ್ಲಿ ಹಾಫ್ ಇಂಚನ್ನು ಬಿಟ್ಬಿಟ್ಟು ನೋಡಿ ಈ ರೀತಿ ಇಟ್ಕೋಬೇಕು. ಕರೆಕ್ಟಾಗಿದೆ ನೋಡಿ. ಇಲ್ಲಿ ಎರಡು ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ನಾವೀಗ ಕಾಣಿಸ್ತಿದೆಯಾ? ಈಗ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೊಂಡು ಇಲ್ಲಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಇಲ್ಲಿ ಒಂದು ಸಮವಾಗಿ ಇಟ್ಕೋಬೇಕು. ಎರಡೂ ಪೀಸನ್ನು ಒಂದು ಸಮವಾಗಿ ಇಟ್ಕೊಂಡು ನೋಡಿ ಫಸ್ಟ್ ಈಗ ನೋಡಿದ್ರಲ್ಲ, ಈಗ ಒಂದು ಸಮವಾಗಿ ಇಟ್ಕೊಂಡು ಇಲ್ಲಿ ಹಾಫ್ ಇಂಚ್ಗೆ ಈಗ ಇಷ್ಟು ನಿಮಗೆ ಸ್ಲೀವ್ಸ್ ಕಟಿಂಗು ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಬರುತ್ತೆ ಈ ರೀತಿ ಮಾಡಿದಾಗ. ನೋಡಿ, ಇದೇ ರೀತಿ ಕಟಿಂಗನ್ನು ನೀವು ಫಾಲೋ ಮಾಡಿ, ನಿಮ್ಗೆ ನೀಟಾಗಿ ಪರ್ಫೆಕ್ಟಾಗಿ ಯಾವುದೇ ರಿಂಕಲ್ಸ್ ಇಲ್ಲದೆ ಇರೋ ರೀತಿ ಸ್ಲೀವ್ಸು ಬರುತ್ತೆ. ಮುಂದಿನ ವೀಡಿಯೋದಲ್ಲಿ ಇದು ಬಾಡಿ ಪಾರ್ಟ್ ಕಟಿಂಗ್ ಇರುತ್ತೆ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದಂತೆ ವೀಡಿಯೋನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for watching friends. Thank you.